ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ನನ್ನನ್ನು ಕುರಿತು ನೀವು ಮಾಧ್ವರ ಅಂತನ್ನುವುದಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಮಾಡೋದಕ್ಕೆ ಅತಿ ಸಣ್ಣ ಕಾರಣ ಯಾವುದೋ ಬ್ರಹ್ಮಸೂತ್ರ ಅಂತ ನಾನು ಆಡಿದಂತಹ ಶಬ್ದ, ಆ ಉತ್ತರ ಕರ್ನಾಟಕ ಭಾಷೆ, ಅಲ್ಲಿ ಆಡಿದಂತಹ ಶಬ್ದವನ್ನು ಇಟ್ಕೊಂಡು ನೀವು ಮಾಧ್ವರ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಇರಲಿ, ಆ ಪ್ರಶ್ನೆ ನಿಜವಾಗಿಯೂ ನಾವು ಅವರನ್ನು ಕುರಿತು ಮಾಡಬೇಕು, ಅವರು ನನ್ನನ್ನು ಕುರಿತು ಮಾಡಿದ್ದಾರೆ. ನಾಗೇಂದ್ರಾಚಾರ್ಯರು ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಅಂತ ಹೇಳಿ ನಾವು ಹೇಳಿದ ಬಾಧಕಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕಾಗಿ ಅನೇಕ ರೀತಿಯಿಂದ ಪ್ರಯತ್ನವನ್ನು ಮಾಡಿದರು. ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಸ್ವಯಂ ವಾದಿರಾಜಗುರು ಸಾರ್ವಭೌಮರ ವಾಕ್ಯಗಳೇ ಅವರಿಗೆ ವಿರೋಧಿಯಾಗಿವೆ. ಸ್ವಯಂ ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರು ಹೇಳಿದಂತಹ ವಾಕ್ಯಗಳೇ ಅವರಿಗೆ ವಿರೋಧಿಯಾಗಿವೆ. ಅದು ಎಲ್ಲದಕ್ಕೂ ಬೇರೆ ಅರ್ಥವನ್ನು ಮಾಡಬೇಕು. ವಾದಿರಾಜಗುರು ಸಾರ್ವಭೌಮರ ಮಾತುಗಳನ್ನು ವಿಡಂಬನೆ ಅಂತ ಹೇಳಿಬಿಡೋದು, ಎಲ್ಲೆಲ್ಲಿ ಮಾತುಗಳು ಬಂದಿದೆ ಅವರ ಗ್ರಂಥಗಳಲ್ಲಿ ಎಲ್ಲವೂ ವಿಡಂಬನೆ ಅಂತ ಹೇಳೋದು. ನಾರಾಯಣಾಚಾರ್ಯರು ಸುರೋತ್ತಮ ತೀರ್ಥರ ವ್ಯಾಖ್ಯಾನಗಳೇನಿವೆ, ಸುರೋತ್ತಮ ತೀರ್ಥರ ವ್ಯಾಖ್ಯಾನವನ್ನು ಕೈಯೇ ಹಚ್ಚಲಿಕ್ಕಾಗಿಲ್ಲ ಅವರಿಗೆ ಇನ್ನೂವರೆಗೆ. ನಾರಾಯಣಾಚಾರ್ಯರ ಮಾತನ್ನು ಅನೇಕ ರೀತಿಯಿಂದ ಪ್ರಯತ್ನ ಮಾಡಿದರು, ಅದನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ. ಪರಿಹಾರ ಮಾಡಿಕೊಳ್ಳೋದಕ್ಕೆ ಅವರಿಗೆ ಆಗ್ತಾ ಇಲ್ಲ. ಆದರೆ ಅವರು ಮಾಡುವಂತಹ ಈ ಪ್ರಲಾಪಗಳಲ್ಲಿ ಎಷ್ಟು ವಿರೋಧಗಳಿವೆ ಅಂತನ್ನೋದನ್ನು ನಿಮಗೆ ಈ ಮೂಲಕ ತೋರಿಸಿಕೊಡ್ತೇನೆ. ಒಂದು ಕಡೆಗೆ ತಾವೇ ಹೇಳಿರ್ತಾರೆ, ಇನ್ನೊಮ್ಮೆ ನಾಯಲ್ಲಿ ಹೇಳಿದ್ದೇನೆ ಅಂತ ಕೇಳ್ತಾರೆ. ಅದನ್ನು ನೋಡಿ ಒಂದು ಸಲ.
ದೇವರಿಗೆ ಭೋಜನ ಸಮರ್ಪಣೆ ಮಾಡುವುದು ನೇರವಾಗಿ ರುಜುತ್ವ ಸಾಧಕ ಅಂತ ನಾನೆಲ್ಲಿ ಹೇಳಿದ್ದೇನೆ ಮದಭಾವಿಯವರೇ? ಎಲ್ಲಿ ಹೇಳಿದ್ದೇನೆ?
ರಾಜರ ಹೆಗಲ ಮೇಲೆ ಸ್ವಾಮಿ ತನ್ನ ಪಾದವನ್ನಿಟ್ಟು ಪ್ರತಿನಿತ್ಯ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಇದ್ದ. ಇದು ರುಜುತ್ವ ಸಾಧಕ ಅಂತಾರೆ ನಮ್ಮ ವಿಜಯಪ್ರಭುಗಳು.
ಒಂದು ಕಡೆಗೆ ಆ ಹಯಗ್ರೀವ ತಿಂದದ್ದೇ ರುಜುತ್ವ ಸಾಧಕ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ನಾ ಎಲ್ಲಿ ಹೇಳಿದ್ದೇನೆ ಮಧುಭಾವಿಯವರೇ ಅಂತ ಕೇಳ್ತಾರೆ. ಎಷ್ಟು ಹಾಸ್ಯಾಸ್ಪದ ನೋಡಿ, ಎಂಥವರು ವಾದಕ್ಕೆ ಬಂದು ಕುಳಿತಿದ್ದಾರೆ ಅಂದರೆ ತಾವು ಏನು ಮಾತನಾಡ್ತಾ ಇದ್ದೇವೆ ಅಂತನೂ ಎಚ್ಚರವೂ ತಮಗಿಲ್ಲ. ಈ ತರಹದ ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ.
ಇವತ್ತಿನ ಮಾತುಗಳಲ್ಲಿ ಒಂದು ಉತ್ತಮವಾದ ಮಾತನ್ನು ಅವರು ಹೇಳಿದರು. ಅದುವೇ ಅವರಿಗೆ ದೊಡ್ಡ ಬಾಧಕ ಅಂತನ್ನುವ ಎಚ್ಚರವೂ ಇಲ್ಲದೆ ಮಾತನಾಡಿದ್ದಾರೆ. ಅದು ದೇವರ ಇಚ್ಛೆಯೇ ಇರ್ತದೆ.
ನಾವು ಯಾವುದೇ ಅರ್ಥವನ್ನು ತಿಳಿಯಬೇಕಾದರೂ ಬ್ರಹ್ಮಸೂತ್ರಗಳ ಅರ್ಥದ ಅನುಸಾರಿಯಾಗೇ ತಿಳಿಯಬೇಕು ಅಂತ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ. ಸಕಲ ನಿರ್ಣಯಗಳನ್ನು, ಸಕಲ ಶಾಸ್ತ್ರಗಳ ಸಕಲ ಅರ್ಥಗಳ ಸಕಲ ನಿರ್ಣಯಗಳನ್ನು ನಾವು ಹೇಗೆ ಮಾಡಿಕೊಳ್ಬೇಕು? ಸೂತ್ರಾರ್ಥಮಾಗೃಹ್ಯ. ಬ್ರಹ್ಮಸೂತ್ರಗಳಲ್ಲಿ ಹೇಳಲ್ಪಟ್ಟಂತಹ ಏನು ಪರಮಾದ್ಭುತವಾದ ಪರಮಮಂಗಲವಾದ ಪರಿಶುದ್ಧವಾದ ನ್ಯಾಯಗಳಿದೆ, ಆ ನ್ಯಾಯಗಳ ಅನುಸಾರವಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕು. ಯಾರೇ ಹೇಳಿದಂತಹ ಮಾತಾಗಲಿ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತಕ್ಕೆ ಬ್ರಹ್ಮಸೂತ್ರಗಳಿಗೆ ಅನುಸಾರಿಯಾಗಿದೆಯಾ? ಸ್ವೀಕಾರಾರ್ಹ. ಅದು ಅನುಸಾರಿಯಾಗಿಲ್ಲವಾ? ಸ್ವೀಕಾರಾರ್ಹವಲ್ಲ. ಅಷ್ಟು ಪರಿಶುದ್ಧ ಮಾರ್ಗದಲ್ಲಿ ನಡೆಯುವವರು ನಾವು ಅಂತ ಮೊದಲೇ ಹೇಳಿಯಾಗಿದೆ.
ತಸ್ಮಾತ್ ಸೂತ್ರಾರ್ಥಮಾಗೃಹ್ಯ ಕರ್ತವ್ಯ ಸರ್ವನಿರ್ಣಯ ಅಂತ ಹೇಳಿ ಸೂತ್ರಗಳ ಅನುಸಾರವಾಗಿ ಏನೇ ನಮಗೆ ಶ್ರೀಮದಾಚಾರ್ಯರು ಒಂದು ಸಿದ್ಧಾಂತದ ಚೌಕಟ್ಟು ಹಾಕಿ ಕೊಟ್ಟಿದ್ದಾರೆ, ಅದೇ ಪ್ರಕಾರವಾಗಿ ನಾವು ಎಲ್ಲ ತತ್ವಗಳ ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿದರು. ಇದು ಒಂದು ಕಡೆಗೆ ಆದರೆ ಮತ್ತೊಂದು ಕಡೆಗೆ ಅವರೇನು ಹೇಳ್ತಾರೆ ಕೇಳಿ.
ಶ್ರೀಮತ್ ಸ್ವಾಪ್ನ ವೃಂದಾವನಾಖ್ಯಾನದಿಂದ, ಬ್ರಹ್ಮಾಂಡ ಪುರಾಣದ ವಚನದಿಂದ ಮತ್ತು ವಿಜಯಪ್ರಭುಗಳ ವಚನದಿಂದ ನಮಗೆ ರುಜುತ್ವ ನಿರ್ಣಯವಾಗ್ತದೆ.
ನಾಗೇಂದ್ರಾಚಾರ್ಯರ ಮಾತಿನ ಪ್ರಕಾರ ನೋಡಿದರೆ ರುಜುತ್ವ ಸಿದ್ಧವಾಗುವುದು ವಾದಿರಾಜರ ಮಾತಿನಿಂದ ಸಿದ್ಧ ಆಗೋದಿಲ್ಲ, ಸ್ವಯಂ ಅವರ ಶಿಷ್ಯರಾದಂತಹ ಸುರೋತ್ತಮ ತೀರ್ಥರ ಮಾತಿನಿಂದ ಸಿದ್ಧ ಆಗೋದಿಲ್ಲ, ನಾರಾಯಣಾಚಾರ್ಯರ ಮಾತಿನಿಂದಲೂ ಸಿದ್ಧ ಆಗೋದಿಲ್ಲ. ಇವರ ಪ್ರಕಾರ ರುಜುತ್ವ ಸಿದ್ಧ ಆಗೋದಕ್ಕೆ ಇರುವಂತಹ ಪ್ರಮಾಣಗಳು ಮೂರು ಅಂತ ಹತ್ತಾರು ಬಾರಿ ಈ ಮಾತನ್ನು ಹೇಳ್ತಾರೆ. ಒಂದು ಸ್ವಾಪ್ನ ವೃಂದಾವನಾಖ್ಯಾನ, ಎರಡನೇದ್ದು ಬ್ರಹ್ಮಾಂಡ ಪುರಾಣ, ಹಾಗೂ ಮೂರನೇದಾಗಿ ವಿಜಯದಾಸರ ವಚನಗಳು ಅಂತ ಹೇಳ್ತಾರೆ. ಈ ಮೂರು ಪ್ರಮಾಣಗಳನ್ನು ಇಟ್ಟುಕೊಂಡು ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೊರಟಿದ್ದಾರಲ್ಲ, ಇದರಲ್ಲಿ ಯಾವುದು ಸೂತ್ರಾನುಸಾರಿಯಾಗಿದೆ, ಯಾವುದು ಶ್ರೀಮದಾಚಾರ್ಯರ ಸರ್ವಮೂಲಕ್ಕೆ ಅನುಸಾರಿಯಾಗಿದೆ ಅಂತನ್ನೋದನ್ನು ಅವರು ಹೇಳಬೇಕು. ಬ್ರಹ್ಮಾಂಡ ಪುರಾಣದ ವಚನದಿಂದ ನಾವು ರುಜುತ್ವವನ್ನು ತಿಳಿಯಬೇಕು ಅಂತ ಹೇಳುವಂತಹ ಇವರಿಗೆ ಕನಿಷ್ಠ ಜ್ಞಾನವೂ ಇಲ್ಲ. ಯಾಕೆ ಹೇಳಿ? ಸ್ವಯಂ ವೇದವ್ಯಾಸದೇವರು ಬರೆದಂತಹ ಪುರಾಣಗಳನ್ನು ವಾದಿರಾಜ ಗುರು ಸಾರ್ವಭೌಮರು ಮೂರು ಭಾಗಗಳನ್ನಾಗಿ ಮಾಡಿಕೊಡ್ತಾರೆ. ಯಾವ ಪುರಾಣಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದರೂ ಕೂಡ ಶ್ರೀಮದಾಚಾರ್ಯರು ನಿರ್ಣಯವನ್ನು ಮಾಡಿಕೊಡಬೇಕು ಅಂದಾಗ ಮಾತ್ರ ನಾವು ಅರ್ಥ ಮಾಡಿಕೊಳ್ಳುವುದು ಸಾಧ್ಯ. ಇದು ಶ್ರೀಮದಾಚಾರ್ಯರು ಸ್ವಯಂ ತಾತ್ಪರ್ಯ ನಿರ್ಣಯದಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ. ತ್ರಿಭಾಷಾಂ ಯೋ ನ ಜಾನಾತಿ ರೀತೀನಾಂ ಶತಮೇವ ಚ ವ್ಯತ್ಯಾಸಾದೀನ್ ಸಪ್ತಭೇದಾನ್ ವೇದಾದ್ಯರ್ಥಂಚ ಯೋ ವದೇತ್ ಸಯಾತಿ ನಿರಯಂ ಘೋರಂ ಅನ್ಯಥಾ ಜ್ಞಾನ ಸಂಭವಂ ಅಂತ ಹೇಳಿದ್ದಾರಲ್ಲ. ಹಾಗಿದ್ದರೆ ಬ್ರಹ್ಮಾಂಡ ಪುರಾಣದ ವಚನವನ್ನು ಪ್ರಮಾಣವಾಗಿ ಕೊಡುವ ಅಧಿಕಾರ ನಿಮಗಿದೆಯಾ? ಇಲ್ಲ. ನೀವೇ ಹೇಳಿದ್ದೀರಿ, ಸೂತ್ರಾರ್ಥವನ್ನು ಇಟ್ಟುಕೊಂಡು ಶ್ರೀಮದಾಚಾರ್ಯರು ಹಾಕಿಕೊಟ್ಟ ಚೌಕಟ್ಟಿನಲ್ಲಿ ನಾವು ಎಲ್ಲ ತತ್ವಗಳನ್ನು ತಿಳಿಬೇಕು ಅಂತ. ಶ್ರೀಮದಾಚಾರ್ಯರು ಸರ್ವಮೂಲದಲ್ಲಿ ಈ ತತ್ವವನ್ನು ಎಲ್ಲಿ ತಿಳಿಸಿಕೊಟ್ಟಿದ್ದಾರೆ ಹೇಳಿ? ಸುಮ್ಮನೆ ಪ್ರಲಾಪವನ್ನು ಮಾಡೋದಲ್ಲ, ಒಂದು ಕಡೆಗೆ ಒಂದು ಮಾತಾಡೋದು, ಮತ್ತೊಂದು ಕಡೆಗೆ ಮತ್ತೊಂದಾಡೋದು. ಜನರಿಗೆ, ಸಾಮಾನ್ಯ ಜನರಿಗೆ ನೀವು ಮೋಸವನ್ನು ಮಾಡಬಹುದು. ವಿದ್ವಾಂಸರಿಗೆ, ಜ್ಞಾನಿಗಳಿಗೆ, ಯಾರು ಶಾಸ್ತ್ರಗಳನ್ನು ಸ್ವಲ್ಪ ಬಲ್ಲವರಾದರೂ ಕೂಡ ಅವರಿಗೆ ನೀವು ಮೋಸ ಮಾಡೋದು ಸಾಧ್ಯ ಇಲ್ಲ. ಬ್ರಹ್ಮಾಂಡ ಪುರಾಣದ ವಚನವನ್ನು ನಿಮ್ಮ ಮಾತಿನಲ್ಲಿಯೇ ಪ್ರಮಾಣವಾಗಿ ಕೊಡಲು ಬರೋದಿಲ್ಲ. ಹಾಗಿದ್ರೆ ಉಳಿತ್ಯಾವುದು? ವಿಜಯದಾಸರ ವಚನವನ್ನು ಪ್ರಮಾಣವಾಗಿ ಕೊಡಬೇಕು. ವಿಜಯದಾಸರ ವಚನ ಇದು ಸ್ವತಂತ್ರವಾಗಿ ಪ್ರಮಾಣವ ಅಲ್ಲ. ವಿಜಯದಾಸರು ತಮ್ಮ ಸುಳಾದಿಗಳಲ್ಲಿ, ತಮ್ಮ ಹಾಡುಗಳಲ್ಲಿ ಯಾವುದನ್ನೇ ಹೇಳಿದರೂ ಕೂಡ ಅದಕ್ಕೆ ಶ್ರೀಮದಾಚಾರ್ಯರು ಹಾಕಿಕೊಟ್ಟಂತಹ ಚೌಕಟ್ಟನ್ನು ಇಟ್ಟುಕೊಂಡು ಅಲ್ಲಿ ಹೇಳಿದ ಮಾತುಗಳನ್ನು ತಮ್ಮ ಸರಳ ಭಾಷೆಯಲ್ಲಿ ತಿಳಿಸಿಕೊಡಬೇಕು. ದೇವರು ಸರ್ವೋತ್ತಮ ಅಂತ ಒಂದು ಹಾಡಿನಲ್ಲಿ ಹೇಳಿದರೆ ಅದು ವಿಜಯದಾಸರ ಮಾತಲ್ಲ, ಶ್ರೀಮದಾಚಾರ್ಯರು ಪ್ರಮಾಣಗಳನ್ನು ಕೊಟ್ಟು ಸಮರ್ಥನೆ ಮಾಡಿದಂತಹ ಸಿದ್ಧಾಂತವನ್ನು ತಮ್ಮ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಬೇಕು. ಹಾಗಿದ್ದರೆ ರುಜುತ್ವವನ್ನು ವಿಜಯದಾಸರ ಹಾಡಿನಲ್ಲಿ ತೋರಿಸುವಂತಹ ನೀವು ಅದಕ್ಕೆ ಇರುವಂತಹ ಮೂಲ ಪ್ರಮಾಣ ಶ್ರೀಮದಾಚಾರ್ಯರ ಸರ್ವಮೂಲಗಳಲ್ಲಿ ಹುಡುಕುವ ಪ್ರಯತ್ನವನ್ನು ಎಂದೂ ಮಾಡಲಿಲ್ವಾ ನೀವು? ಮಾಡಬೇಕಲ್ಲ. ಎಲ್ಲಿಯಾದರೂ ಶ್ರೀಮದಾಚಾರ್ಯರ ಸರ್ವಮೂಲದಲ್ಲಿ ಆ ವಿಷಯ ಸಿಕ್ಕಿದೆಯಾ? ಸಿಕ್ಕಿಲ್ಲ ಅಂತನ್ನೋದಾದರೆ ಅದು ವಿಜಯದಾಸರ ಹಾಡಲ್ಲ ಅಂತಾದರೂ ಹೇಳಬೇಕು, ಅಥವಾ ಆ ವಿಜಯದಾಸರು ಅದನ್ನು ಬರೆಯೋದಕ್ಕೆ ಮೂಲವನ್ನಾದರೂ ಹೇಳುವ ಪ್ರಯತ್ನ ಮಾಡಬೇಕು. ಶ್ರೀಮದಾಚಾರ್ಯರ ಸರ್ವಮೂಲದಲ್ಲಿ ಇಲ್ಲದೇ ಇರುವಂತಹ ತತ್ವದ ಉಪಾಸನೆ ಅಲ್ಲಿ ಬಂದಿದೆ ಅಂತಂದರೆ ಪ್ರಾಯ ಯಾರೋ ಅದನ್ನು ಬರೆದು ವಿಜಯದಾಸರ ಹೆಸರಿನಲ್ಲಿ ಸೇರಿಸಿದ್ದು ಅಂತನ್ನೋದು ನಿರ್ಣಯವಾಗ್ತದೆ. ಇನ್ನು ಸ್ವಾಪ್ನ ವೃಂದಾವನಾಖ್ಯಾನ ಉಳಿತು. ನಿಮ್ಮ ಪ್ರಕಾರ ಸ್ವಾಪ್ನ ವೃಂದಾವನಾಖ್ಯಾನ ಇದು ಪ್ರಮಾಣ ಅಂತ ಹೇಳೋದು ಸೂತ್ರಗಳಿಗೆ ಅನುಸಾರವಾಗಿ ಅಲ್ಲಿ ಹೇಳಿದ ನ್ಯಾಯಗಳನ್ನು ಇಟ್ಕೊಂಡು ಶ್ರೀಮದಾಚಾರ್ಯ ನಮಗೇನು ಗ್ರಂಥಗಳನ್ನು ಬರೆದು ಕೊಟ್ಟಿದ್ದಾರೆ ಅದಕ್ಕೆ ಅನುಸಾರವಾಗಿದೆಯಾ ಅಂತನ್ನುವ ಪರೀಕ್ಷೆಯನ್ನಾದರೂ ಮಾಡಬಾರದ? ಪರೀಕ್ಷೆಯನ್ನು ಒಂದು ಸಲ ಮಾಡಬೇಕಲ್ಲ. ಸ್ವಾಪ್ನ ವೃಂದಾವನಾಖ್ಯಾನ ಪ್ರಮಾಣ ಅಂತ ಹೇಳೋದಕ್ಕೆ ಮೊದಲಿಗೆ ಅದನ್ನು ನಿರ್ಣಯ ಮಾಡಿಕೊಳ್ಳಬೇಕು. ಪ್ರಮಾಣ ಅಂತ ಹೇಳಬೇಕಾದ್ರೆ ವಾದ ವಿವಾದದಲ್ಲಿ ಪ್ರಾಮಾಣ್ಯವನ್ನು ಸಮರ್ಥನೆ ಮಾಡಬೇಕು. ಸುಮ್ಮನೆ ಅವರನ್ನು ಆಖ್ಯಾನದಲ್ಲಿ ಹೇಳಿದ್ದಾರೆ, ಆಖ್ಯಾನದಲ್ಲಿ ಹೇಳಿದ್ದಾರೆ, ಆಖ್ಯಾನದಲ್ಲಿ ಹೇಳಿದ್ದಾರೆ ಎಂದು ಮಾತ್ರಕ್ಕೆ ಪ್ರಮಾಣ ಆಗುವುದಿಲ್ಲ. ನಿಮ್ಮ ಮಾತಿನಲ್ಲಿ ಹೇಳೋದಾದರೆ ಅದು ಶ್ರೀಮದಾಚಾರ್ಯರ ಸಿದ್ಧಾಂತಕ್ಕೆ ಅನುಗುಣವಾಗಿರಬೇಕು. ಹಾಗಿದ್ರೆ ಏನಾಯಿತು? ವೇದವ್ಯಾಸ ದೇವರ ಸೂತ್ರ ಶ್ರೀಮದಾಚಾರ್ಯರ ಸರ್ವಮೂಲಗಳಲ್ಲಿ ಇಲ್ಲದೇ ಇರುವ ವಿಷಯಗಳನ್ನು ಸ್ವತಂತ್ರವಾಗಿ ಪುರಾಣಗಳನ್ನು ಪ್ರಮಾಣವಾಗಿ ಕೊಡುವ ಅಧಿಕಾರ ನಿಮಗೂ ಇಲ್ಲ ಅಂತ ಗೊತ್ತಿದ್ದಾಗಲೂ ಕೂಡ ಮೇಲಿಂದ ಮೇಲೆ ಇದೇ ಮೂರು ಪ್ರಮಾಣಗಳಿಂದ ಸಿದ್ಧ ಆಗ್ತದೆ, ವಾದಿರಾಜಗುರು ಸಾರ್ವಭೌಮರ ಮಾತಿನಿಂದ ಸೂಚಿತ ಆಗ್ತದೆ ಅಂತ ಹೇಳ್ತಾ ಹೋಗ್ತಿರಲ್ಲ. ಎಷ್ಟಂತೂ ಸುಳ್ಳು ಹೇಳ್ತಾ ಹೋಗೋದು, ಎಷ್ಟಂತೂ ಜನರ ಹಾದಿಯನ್ನು ತಪ್ಪಿಸೋದು. ಮಾಧ್ವ ಸಮಾಜದಲ್ಲಿ ಈ ಮಟ್ಟಿಗೆ ಶಾಸ್ತ್ರಗ್ರಂಥಗಳನ್ನು ತಿರುಚಿ ತಿರುಚಿ ವ್ಯಾಖ್ಯಾನ ಮಾಡಿದ್ದನ್ನು ಪ್ರಾಯ ನಾವು ಎಲ್ಲೂ ಕೂಡ ಕಾಣೋದಿಲ್ಲ. ಇನ್ನು ವಾದಿರಾಜಗುರು ಸಾರ್ವಭೌಮರು ತಮ್ಮ ಗ್ರಂಥಗಳಲ್ಲಿ ನಿಮಗೆ ಬೇಡವಾದಂತಹ ವಿಷಯಗಳು ಏನೇನಿದೆಯೋ ಅದು ಎಲ್ಲ ವಿಡಂಬನೆ ಅಂತ ಹೇಳ್ತಿರಲ್ಲ, ಅದನ್ನೊಂದ್ಸಲ ಕೇಳಿ.
ರಾಜರ ವಿಷಯದಲ್ಲಿ ಮಮ ಅಂತ ಅವಶ್ಯವಾಗಿದೆ, ನಾವು ಕೈ ಬಿಟ್ಟೇ ಇಲ್ಲ. ಆ ತರಹದ ಎಲ್ಲ ಮಾತುಗಳು ವಿಡಂಬನೆ ಮೇಲೆ ಎಲ್ಲ ಮಾತುಗಳು ಸಹಿತ ಅದೇ ರೀತಿಯಾಗಿ ಅರ್ಥ ಮಾಡಿಕೊಳ್ಳಬೇಕು.
ಇನ್ನು ವಿಡಂಬನೆ ಅಂತನ್ನುವುದಕ್ಕೆ ಈಗಾಗಲೇ ಅನೇಕ ಬಾರಿ ಹೇಳಿದ್ದೇನೆ. ವಿಡಂಬನೆ ಅಂತನ್ನೋದು ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥದಲ್ಲಿ ಕೂಡೋದಿಲ್ಲ. ಸ್ವಯಂ ವಾದಿರಾಜಗುರು ಸಾರ್ವಭೌಮರು ಯುಕ್ತಿ ಮಲ್ಲಿಕೆಯಲ್ಲಿ ನಮಗೆ ತೋರಿಸಿಕೊಡ್ತಾರೆ. ಕಪಿಲನಾಮಕ ಪರಮಾತ್ಮ ತಮ್ಮ ತಾಯಿಗೆ ತತ್ವವನ್ನು ಉಪದೇಶ ಮಾಡಿದನ, ಅತತ್ವವನ್ನು ಉಪದೇಶ ಮಾಡಿದನ ಅಂತ ಪ್ರಶ್ನೆ ಬಂದರೆ ಕಪಿಲನಾಮಕ ಪರಮಾತ್ಮ ತತ್ವವನ್ನೇ ಉಪದೇಶ ಮಾಡಬೇಕು. ಯಾಕೆ? ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣ ಮಹೀತಲೆ, ತತ್ವಜ್ಞಾನ ಕೊಡೋದಕ್ಕಾಗಿ ಅವತಾರ ಆಗಿದೆ. ಎದುರಿಗೆ ಕುಳಿತು ಕೇಳುವಂಥವಳು ಆ ಪರಮಾತ್ಮನನ್ನ ಮಗನನ್ನಾಗಿ ಪಡೆದಂತಹ ತಾಯಿ ದೇವಹೂತಿ ಕುಳಿತಿದ್ದಾಳೆ, ಅವಳಿಗೆ ಅತತ್ವವನ್ನು ಹೇಳುವುದು ಸಾಧ್ಯವೇ? ಅದೇ ರೀತಿಯಾಗಿ ವಾದಿರಾಜಗುರು ಸಾರ್ವಭೌಮರು ಭೂಮಿ ಮೇಲೆ ಅವತಾರ ಮಾಡಿದ್ದೇ ಶ್ರೀಮದಾಚಾರ್ಯರ ಸೇವೆ ಮಾಡೋದಕ್ಕಾಗಿ, ಶ್ರೀಮದಾಚಾರ್ಯರ ಸಚ್ಛಾಸ್ತ್ರಗಳನ್ನು ಜಗತ್ತಿನಲ್ಲಿ ಪ್ರಚಾರ ಮಾಡೋದಕ್ಕಾಗಿ, ಸಿದ್ಧಾಂತ ಸ್ಥಾಪನೆಗಾಗಿ. ಹಾಗಿರಬೇಕಾದರೆ ತಾವು ಬರೆದಂತಹ ಗ್ರಂಥಗಳಲ್ಲಿ ನೂರಾರು ವಾಕ್ಯಗಳನ್ನು ವಿಡಂಬನೆ ಅಂತ ಹೇಳ್ತಾ ಹೋದರೆ ಹೇಗೆ ತಾನೇ ಕೂಡ್ತದೆ? ಅವರು ಮಹಾನುಭಾವರು. ಮುಂದೆ ನಿಮ್ಮಂಥವರು ಬಂದು ಇಲ್ಲದೇ ಇರುವಂತಹ ರುಜುತ್ವವನ್ನು ಪ್ರತಿಪಾದನೆ ಮಾಡಲಿಕ್ಕೆ ಹೊರಡ್ತೀರಿ ಅಂತನ್ನೋದು ತಿಳಿದವರಾಗಿದ್ದರು. ಹೀಗಾಗಿ ತಮ್ಮ ಗ್ರಂಥಗಳಲ್ಲಿ ರುಜುತ್ವಕ್ಕೆ ಬಾಧಕವಾದಂತಹ ಅನೇಕ ಧರ್ಮಗಳನ್ನು ಹೇಳಿ ಹೋಗಿದ್ದಾರೆ ಅಂತನ್ನೋದಾಗಿ ನಾವು ತಿಳಿಯಬೇಕು. ಇನ್ನು ನಿಮ್ಮಲ್ಲಿ ಇರುವಂತಹ ಈ ಮೂರು ತರಹದ ಪ್ರವೃತ್ತಿಗಳನ್ನು ನೋಡಿದಾಗ, ಒಂದು ತಿರುಚಿ ತಿರುಚಿ ಹೇಳೋದು, ಟಿಪ್ಪಣಿಕಾರರಿಗೆ ಸಮ್ಮತ ಅಲ್ಲದೆ ಇರುವಂತಹ ವಿಷಯಗಳನ್ನು ಹೇಳ್ತಾ ಹೋಗೋದು, ಎರಡನೇದಾಗಿ ವಿರುದ್ಧವಾಗಿ ಮಾತನಾಡುವುದು, ಮೂರನೇದಾಗಿ ಶ್ರೀಮದಾಚಾರ್ಯರು ಹಾಕಿಕೊಟ್ಟಂತಹ ಚೌಕಟ್ಟನ್ನು ಮೀರಿ ಆ ತತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೋಗೋದೇನಿದೆ, ಇದು ಯಾವ ಸಾತ್ವಿಕ ವರ್ಗದವರು ಕೂಡ ಅಂಗೀಕರಿಸೋದಿಲ್ಲ, ಯಾರೂ ಕೂಡ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ನೀವು ಎಷ್ಟೇ ಹೇಳಿ ರುಜುತ್ವವನ್ನು ಪ್ರತಿಪಾದನೆ ಮಾಡುವುದಕ್ಕೆ ಹೊರಡಿ, ಮೊದಲನೇದಾಗಿ ವಾದಿರಾಜ ಗುರು ಸಾರ್ವಭೌಮರ ವಿರೋಧ ಬರುತ್ತದೆ, ಎರಡನೇದಾಗಿ ಅವರ ಸಾಕ್ಷಾತ್ ಪೂರ್ವಾಶ್ರಮದ ಅನುಜರ ವಿರೋಧ ಬರುತ್ತದೆ, ನಾರಾಯಣಾಚಾರ್ಯರ ವಿರೋಧ ಬರುತ್ತದೆ, ಹಾಗೂ ನೀವೇ ಹೇಳಿದಂತೆ ಶ್ರೀಮದಾಚಾರ್ಯರ ತತ್ವಗಳನ್ನು ಹೇಳುವ ಚೌಕಟ್ಟಿನಲ್ಲಿ ಇದು ಕೊಡೋದಿಲ್ಲ. ನೀವು ಹೇಳಿದ ಪ್ರಕಾರ ಸ್ವಾಪ್ನ ವೃಂದಾವನಾಖ್ಯಾನ, ಬ್ರಹ್ಮಾಂಡ ಪುರಾಣ ಹಾಗೂ ವಿಜಯದಾಸರ ಸುಳಾದಿಗಳಿಂದಲೇ ಸಾಧನೆ ಮಾಡಬೇಕು ಅಂತ ಹೇಳಿದ್ದೀರಿ. ಇದನ್ನು ಸಾಧನೆ ಮಾಡುವುದು ಸಾಧ್ಯವಿಲ್ಲ ಅಂತನ್ನೋದು ಈಗಾಗಲೇ ತೋರಿಸಿಯಾಗಿದೆ. ಹೀಗಾಗಿ ನೀವು ಹೇಳುವಂತಹ ತತ್ವ ಇದು ಯಾವ ಕಾಲಕ್ಕೂ ಸಿದ್ಧ ಆಗೋದಿಲ್ಲ ಅಂತನ್ನೋದಾಗಿ ತಿಳಿಸ್ತಾ, ಇನ್ನು ಎರಡು ಮಾತುಗಳ ಮೇಲೆ ನಿಮ್ಮ ವಿಶೇಷವಾದಂತಹ ಫೋಕಸ್ ಇತ್ತು, ಯತ್ನ ಸಾಧ್ಯಮಿದಂ ಅಂತನ್ನುವುದರ ಬಗ್ಗೆ, ಇನ್ನೊಂದು ಸರಸ ಭಾರತೀಯ ವಿಲಾಸ ನಿಸ್ಸಾರ ಸಂಸಾರ ನಿಹಾರಾವರಣಂ ಅಂತನ್ನುವುದರ ಬಗ್ಗೆ ಮಾತನಾಡಿದ್ದೀರಲ್ಲ, ಅದರ ಬಗ್ಗೆಯೂ ತಿಳಿಸ್ತೇನೆ. ಇದನ್ನು ಬಿಟ್ಟು ಬೇರೆ ಬೇರೆ ಪ್ರಶ್ನೆಗಳನ್ನು ನಾನು ಪ್ರಾಮಾಣಿಕವಾಗಿ ಜನರ ಮುಂದೆ ಇಡ್ತೇನೆ. ತಿಳಿದಂತಹ ವಿದ್ವಾಂಸರು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬಹುದು. ಇವರಿಂದ ಉತ್ತರದ ಅಪೇಕ್ಷೆ ನಾನು ಮಾಡೋದಿಲ್ಲ, ಯಾಕಂದರೆ ಈಗಾಗಲೇ ಉತ್ತರ ಕೊಡಲಿಕ್ಕಾಗದೆ ವಿಷಯಾಂತರ ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಆದರೆ ಸಜ್ಜನರ ಮನಸ್ಸಿನಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಎಷ್ಟು ದೊಡ್ಡವರು ಅಂತನ್ನೋದು ನಾವು ತಿಳಿಬೇಕು. ರುಜುತ್ವಕ್ಕೆ ಬಾಧಕವಾದಂತಹ ಎಷ್ಟೆಷ್ಟು ಅಂಶಗಳನ್ನು ಅವರು ತಿಳಿಸಿಕೊಟ್ಟಿದ್ದಾರೆ, ಅದನ್ನೂ ನಾವು ತಿಳಿಯುವ ಪ್ರಯತ್ನವನ್ನು ಯಥಾಶಕ್ತಿಯಾಗಿ ಮುಂದಿನ ದಿನಗಳಲ್ಲಿ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.